Davanagere ನಗರದಲ್ಲಿ ಯುಪಿಎಸ್ ಬ್ಲಾಸ್ಟ್ ಆಗಿದೆ. ದಾವಣಗೆರೆಯ ಕಾಯಿಪೇಟೆಯಲ್ಲಿ ಯುಪಿಎಸ್ ಸ್ಫೋಟಗೊಂಡಿದೆ. ಯುಪಿಎಸ್ ಬ್ಲಾಸ್ಟ್ನಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ದಾವಣಗೆರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಕಾಯಿಪೇಟೆಯಲ್ಲಿ ಯುಪಿಎಸ್ ಬ್ಲಾಸ್ಟ್ ಆಗಿದೆ. ಈ ಘಟನೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಮಾಜಿ ಕಾರ್ಪೊರೇಟರ್ ರುದ್ರಮುನಿ ಮನೆಯಲ್ಲಿ ಈ ಬ್ಲಾಸ್ಟ್ ಆಗಿರೋದು. ಈ ಸ್ಫೋಟದ ತೀವ್ರತೆಗೆ 36 ವರ್ಷದ ಕುಮಾರ್ ಜೈನ್ ಹಾಗೇನೆ 68 ವರ್ಷದ ವಿಮಲಾಬಾಯಿ ಸಾವನ್ನಪ್ಪಿದ್ದಾರೆ. 6 ಜನರಲ್ಲಿ 4 ಜನ ಹಿಂದಿನ ಬಾಗಿಲಿಂದ ಓಡ್ ಹೋಗಿದ್ದಾರೆ, ಬಚಾವಾಗಿದ್ದಾರೆ. ಉಳಿದಂತ ಇಬ್ರು ಮನೆಯಿಂದ ಆಚೆ ಬರೋಕೆ ಅವ್ರಿಗೆ ಸಾಧ್ಯವಾಗಿಲ್ಲ, ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ದಟ್ಟ ಹೊಗೆ ಆವರಿಸ್ಬಿಟ್ಟಿದೆ ಅದು ಬ್ಲಾಸ್ಟ್ ಆದಾಗ ಯುಪಿಎಸ್. ಪರಿಣಾಮ ಉಸಿರುಗಟ್ಟಿ ಇಬ್ರು ಸಾವನ್ನಪ್ಪಿದ್ದಾರೆ. ಬಸವನಗರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ.
ಅಲ್ಲ, ನೀವು ಬಂದಾಗೆ ಆಲ್ರೆಡಿ ಡೆತ್ ಆಗಿದ್ರು ಅವರು.
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸಂಜಯ್. ಸಂಜಯ್, ಘಟನೆಗೆ ಏನ್ ಕಾರಣ ಆಯಿತು? ಈಗ ಮಾಜಿ ಕಾರ್ಪೊರೇಟರ್ ರುದ್ರಮುನಿ ಅವ್ರಿಗೆ, ಅಂದ್ರೆ ಇವ್ರ ಫ್ಯಾಮಿಲಿ ಮೆಂಬರ್ಸ್ ಅವರು ರಿಲೇಟಿವಾ?
ಹೌದು ಶರ್ಮಿತಾ, ಏನು ಈ ಒಂದು ಘಟನೆ ಮಧ್ಯರಾತ್ರಿ ಒಂದು 2 ಗಂಟೆ ಸಮಯದಲ್ಲಿ ನಡೆದಿದೆ ಅಂತ ಹೇಳಲಾಗ್ತಿದೆ. ಏನು ಮನೆಯಲ್ಲಿ ಇರ್ತಕ್ಕಂತಹ UPS ಏನಿದೆ ಶಾರ್ಟ್ ಸರ್ಕ್ಯೂಟ್ ಆಗಿ ಬ್ಲಾಸ್ಟ್ ಆಗಿರುವಂತದ್ದು. ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಎಲ್ಲರೂ ಗಾಢವಾದ ನಿದ್ರೆಯಲ್ಲಿ ಇರೋದ್ರಿಂದ ಎಲ್ಲ ದಟ್ಟವಾದ ಹೊಗೆ ಸೇರ್ಕೊಂಡಿದೆ. ಹೊಗೆ ಸೇರ್ಕೊಂಡಿದ್ರಿಂದ ಏನು ಒಟ್ಟು ಮನೆಯಲ್ಲಿ ಒಂದು 6 ಜನ ಇದ್ರು ಅಂತ ಹೇಳಲಾಗ್ತಿದೆ. ಅದರಲ್ಲಿ ಒಂದು 4 ಜನ ಮನೆಯಿಂದ ರೂಮಿಂದ ಆಚೆ ಬಂದಿದ್ದಾರೆ. ಆ ಹೊಗೆ ಆವರಿಸ್ಕೊಂಡಿದ್ರಿಂದ ಆಚೆ ಬಂದಿದ್ದಾರೆ. ಇನ್ನಿಬ್ರು ಮಾತ್ರ ಆಚೆ ಬರ್ಲಿಕ್ಕೆ ಆಗಿಲ್ಲ, ಅವ್ರು ನಿದ್ದೆಲಿ ಇದ್ದಿದ್ರಿಂದ ಅದರಲ್ಲೇ ಸಂಪೂರ್ಣವಾಗಿ ಉಸಿರುಗಟ್ಟಿದ್ರು ಅಂತ ಹೇಳಲಾಗ್ತಿದೆ. ಅಷ್ಟೊತ್ತಿಗೆ ಆಗ್ಲೇ ಅಗ್ನಿಶಾಮಕ ದಳದ ಸಿಬ್ಬಂದಿಯವರಿಗೆ ಒಂದು ಕರೆ ಮಾಡಿ ಅಲ್ಲಿ ಸ್ಥಳೀಯರು ಅಗ್ನಿಶಾಮಕ ದಳ ಸಿಬ್ಬಂದಿ ಬಂದ ಕೂಡಲೇ ಏನು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡುವಂತ ಕೆಲಸ ಆಗುತ್ತೆ. ಆದ್ರೂ ಕೂಡ ಅವರು ಆಸ್ಪತ್ರೆಗೆ ಸೇರಿದ ಬಳಿಕ ಚಿಕಿತ್ಸೆ ಫಲಕಾರಿಯಾಗಿದೆ. ಇಬ್ರು ಕೂಡ ಸಾವನ್ನಪ್ಪುತ್ತಾರೆ. ಇನ್ನು 4 ಜನ ಅದೃಷ್ಟವಶ ಯಾವುದೇ ಹಾನಿ ಆಗಿಲ್ಲ, ಯಾವ ಪ್ರಾಣಹಾನಿ ಕೂಡ ಆಗಿಲ್ಲ ಅವ್ರಿಗೆ. ಹಾಗಾಗಿ ಈಗ ಸದ್ಯಕ್ಕೆ ಅಲ್ಲಿ ಎಲ್ಲವನ್ನು ತನಿಖೆ ಮಾಡ್ತಾ ಇದ್ದಾರೆ ಪೊಲೀಸರು ಕೂಡ. ಏನು ಬಸವನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಆಗಿರೋದ್ರಿಂದ ಬಸವನಗರ ಪೊಲೀಸರು ಒಂದು ಅಲ್ಲಿಗೆ ಸ್ಥಳಕ್ಕೆ ಭೇಟಿ ನೀಡಿ ಏನ್ ಯಾವ ರೀತಿ ಆಗಿದೆ ಏನೋ ಅನ್ನೋದ್ರ ಬಗ್ಗೆ ಮಾಹಿತಿ ಪಡಿತಾ ಇದ್ದಾರೆ Sharmita.
Fine, thank you Sanjay ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.